ವೀಕೆಂಡ್ ಹತ್ರ ಬಂದಂಗೆ ಬಂದಂಗೆ ಸ್ಪೆಷಲಿ ಶುಕ್ರವಾರ ದಿನ ಮಕ್ಕಳಿಗೆ ಅಡ್ಗೆ ಮಾಡಿ ಹಾಕೋದಂದ್ರೆ ಭಾಳ ಟಯರ್ಡ್ ಅನಿಸ್ತೈತೆ, ಹೌದಂತಿರಲ್ಲೋ? ಅದಕ್ಕೆ ಒಂದು ರೆಸಿಪಿ ಇರಬೇಕು, ಬಟ್ ಬ್ರೇಕ್ಫಾಸ್ಟಿಗೂ ಆಗಿರಬೇಕು, ಲಂಚ್ ಬಾಕ್ಸಿಗೂ ಆಗಿರಬೇಕು. ದೋಸೆ, ಚಪಾತಿ, ಇಡ್ಲಿ, ಅನ್ನ, ಮುದ್ದೆ ಗಿದ್ದೆ ಏನು ಮಾಡ್ತಿರೋ ಎಲ್ಲದ್ರ ಜೊತೆನೂ ಹೊಂದ್ಕೋಬೇಕು. ಅಂಥದ್ದೊಂದು ಬ್ಯೂಟಿಫುಲ್ಲು ಹೆಲ್ದಿಯಾಗಿರೋ ಡಯಾಬಿಟಿಕ್ ಫ್ರೆಂಡ್ಲಿ ರೆಸಿಪಿ ಪ್ಲಸ್ ಮಕ್ಕಳಿಗೆ ಪ್ರೋಟೀನ್ ಭರಿತವಾಗಿರೋದನ್ನ ನಾನಿವತ್ತು ನಿಮ್ಮ ಮುಂದೆ ತೊಗೊಂಡು ಬಂದೀನಿ. ಡೀಟೇಲ್ ಆಗಿ ಅದನ್ನು ಹೆಂಗೆ ಮಾಡೋದು, ಅದ್ರದ್ದು ಬೆನಿಫಿಟ್ಸ್ ಏನೈತಂತ ಎಲ್ಲನೂ ಪಿನ್ ಟು ಪಿನ್ ತಿಳ್ಕೊಂಡು ಬಿಡೋನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ zero oil ಕುಕಿಂಗಿಗೆ ಸ್ವಾಗತ ರೀಪ. ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದನ ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದಂಗೆ ಹೆಂಗೆ ಮಾಡೋದತ್ತ ನಾ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ವಿಡಿಯೋನ ಕಡಿ ತನಕ ನೋಡಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಬೇಕು. ಇವತ್ತು ನಾ ನಿಮಗೆ ಹೇಳ್ತೀನಿ ಕೇಳ್ರಿ, ಏನು ಮಾಡೋಣ ಅಂದ್ರೆ ಒಂದು ಬಟ್ಟಲದಷ್ಟು ಈ ಅಲಸಂದಿ ಕಾಳ ಅಥವಾ ಏನಂತಾರಲ್ಲ ಬ್ಲ್ಯಾಕ್ I beans ಅಂತ ಏನಂತಾರಲ್ಲ ಇವ್ರನ್ನ ತಗೊಂಡು ಬಿಟ್ಟೇನಿ. ಇವಕ್ಕ ಏನ್ ಮಾಡ್ತಾನಂದ್ರ ಒಂದ್ ಸ್ವಲ್ಪ ಫ್ರೆಂಡ್ಸ್ನು ಜೋಡಿಸ್ತೀನಿ, ಯಾಕಂದ್ರ ಒಂದ ಇದ ಅಳಾಕ ಶುರು ಮಾಡ್ಬಿಡ್ತೈತಿ ಮತ್ತೆ ಸೇಫ್ಟಿ ಇಲ್ಲ ಅಂತೈತಿ ಹೊರಗೆ ಹೋಗಕ್ಕ. ಅದಕ್ಕೆ ಇದಕ್ಕೆ ಫ್ರೆಂಡ್ಸ್ ಆಗಿ ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದ ಈರುಳ್ಳಿ ಮತ್ತು ಎರಡು ಟೊಮ್ಯಾಟೊ, ಸ್ವಲ್ಪ ಉಪ್ಪು ಹಾಕೇನಿ. ಮತ್ತು ಇವಕ್ಕೆ ಏನೇನು ನಾಷ್ಟಕ್ಕೆಲ್ಲ ಬೇಕಲ್ಲ ಅದನ್ನು ಹಾಕಿ ಉತ್ರದೆಲ್ಲ ಬ್ಯಾಗ್ ರೆಡಿ ಮಾಡಿ ಇವ್ರನ್ನ ಕುಕ್ಕರ್ದಾಗ ಕುಂಡ್ರಿಸಿ ಬಿಡ್ತನು. ಕುಕ್ಕರ್ದಾಗ ಒಂದು ಏಳರಿಂದ ಎಂಟು ವಿಸಿಲ್ ತೊಗೊಂಡು ಬಿಡ್ತಾನೆ ನೋಡ್ರಿ. ಅವಾಗ ಇವ್ರು ಫುಲ್ ಹಣ್ಣನ್ನ ಆಗಿ ಬಿಟ್ಟಿರ್ತಾರು ಮತ್ತು ಭಾಳ ಎಂಜಾಯ್ ಮಾಡ್ಕೊಂಡು ಬಂದವರು ಭಾಳ ಟಯರ್ಡ್ ಆಗಿಬಿಟ್ಟಾರು. ಅದಕ್ಕೆ ಈ ಟೊಮ್ಯಾಟೊ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇವ್ರನ್ನೆಲ್ಲಾನು ಅಲಸಂದಿ ಕಾಳಿಂದ ಫುಲ್ ಮಾಡಿ ಇವ್ರನ್ನೆಲ್ಲ ರೆಸ್ಟ್ ಮಾಡಕ್ ಕಳಿಸ್ತನು. ರೆಸ್ಟ್ ಮಾಡ್ಕೊಂಡು ಬಂದ್ಮೇಲೆ ನೋಡ್ರಿ ಹಿಂಗೆ ಕಲರ್ಫುಲ್ ಆಗಿ ಬಿಟ್ಟಿರ್ತಾರು. ಇದಕ್ಕೆ ಏನ್ ಮಾಡ್ತನು, ಒಂದು ಪಾತ್ರೆ ತಗೊಂಡ ಮತ್ತೆ ಅವ್ರನ್ನ ನಾಳೆ ಬೇರೆ ಕಡೆ ಹೋಗಾಕ ರೆಡಿ ಮಾಡಾಕ ಸ್ವಲ್ಪ ಮಸ್ತ್ ಅಂದ ಡ್ರೆಸ್ಸಿಂಗ್ ಮಾಡೋಣ ಅವ್ರಿಗೆ. ಸೊ ಅದಕ್ಕೆ ಒಂದು ಪಾತ್ರೆ ಒಳಗೆ ಒಗ್ಗರಣೆ ಐಟಮ್ಸ್ ಆಗಿರುವಂಥ ಜೀರಿಗೆ, ಸಾಸ್ವಿ, ಉದ್ದಿನ ಬೇಳೆ, ಕಡ್ಲಿ ಬೇಳೆ ಎಲ್ಲ ಚಂದಂಗಿ ಹುರ್ಕೊಂಡ ಇದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಏನಪ್ಪ ಕರಿಬೇವನ್ನ ಹಾಕಿ ಅವತರ್ನು ಚಂದಂಗಿ ಫ್ರೈ ಮಾಡ್ಕೊಂಡು ಬಿಡೋನು. ಇದಕ್ಕೇನು ಭಾಳ ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ, ಪಟಾಪಟ್ ಅಂತ ರೆಡಿ ಆಗಿ ಬರ್ತೈತಿ, ಭಾಳ ಟೇಸ್ಟಿ ಇರ್ತೈತಿ. ಸೊ ಇದಕ್ಕೆ ನಾ ಇಲ್ಲಿ ಏನು ಮಾಡಾಕತ್ತೀನಿ ಅಂದ್ರೆ ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಈರುಳ್ಳಿ ತೊಗೊಂಡೇನಿ, ಜಾಸ್ತಿ ತೊಗೋಬಾರ್ದು, ಯಾಕಂದ್ರೆ ಆ ಗ್ರೇವಿನ ಇದ್ರಾಗ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ಇವೆಲ್ಲ ಚಂದಂಗಿ ಕುದ್ದ ಮೇಲೆ ಏನು ಮಾಡ್ತೇನೆ, ಡ್ರೆಸ್ಸಿಂಗ್ ರೆಡಿ ಮಾಡ್ಕೊಂಡಿರ್ತಾನಲ್ಲ ಅವತರ್ನ ಹಾಕಿ ಇವ್ರನ್ನೆಲ್ಲ ಪರ್ಫೆಕ್ಟಾಗಿ ರೆಡಿ ಮಾಡಿ ಕುದಿಯಾಕೆ ಬಿಟ್ಟು ಬಿಡೋನು. ಎಲ್ಲರೂ ಮಸ್ತ್ ಕುದ್ದು ಫ್ರೆಂಡ್ಸ್ ಏನೇನು ಮಾಡಿ ಬಂದಿದ್ರು, ಹೆಂಗೆ ಎಂಜಾಯ್ ಮಾಡಿದ್ರು ಅಂತೆಲ್ಲ ಡೀಟೇಲ್ ಆಗಿ ನಮಗೆ ಹೇಳೋ ಮಟ್ಟ ಪೇಷನ್ಸಿಂದ ವೇಟ್ ಮಾಡೋನು. ಸ್ವಲ್ಪ ಅವ್ರಿಗೆ ಹೇಳುವಾಗ ಟಯರ್ಡ್ ಆತಂದ್ರೆ ಸ್ವಲ್ಪ ಜ್ಯೂಸ್ ಹಾಕಿ ಚಂದಂಗಿ ಕುದಿಸಿ ಬಿಡ್ರಿ, ಅವ್ರನ್ನ ಮಸ್ತ್ ರೆಡಿ ಆಗಿಬಿಡ್ತಾರು. ಸ್ವಲ್ಪ ಅವ್ರು ಹೇಳಿದ್ಮೇಲೆಲ್ಲ ಟಯರ್ಡ್ ಆಗಿರ್ತೈತಲ್ಲ, ಅದಕ್ಕೆ ಇಲ್ಲಿ ಅರ್ಶಿನ, ಅಚ್ಚ ಖಾರದ ಪುಡಿ, ಸ್ವಲ್ಪ ಬೇಸಿಕ್ ಮಸಾಲೆ ಹಾಕೊಂಡ ಚಂದಂಗಿ ಅವ್ರಿಗೆ ಇನ್ನೊಂದು ಸ್ವಲ್ಪ ಬೂಸ್ಟ್ ಮಾಡತ್ತನಿ ಕತಿ ಏನೇನಾತು ಅವ್ರ ಟ್ರಿಪ್ಪಿಗೆ ಹೋಗಿ ಬಂದಿದ್ದು ಹೇಳಿ ಅಂತ ಹೇಳಿ. ಸೊ ಹಿಂಗೆಲ್ಲ ಮಸಾಲೆ ಪರ್ಫೆಕ್ಟಾಗಿ ಕುದ್ದ ಮೇಲೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋದಿಲ್ಲ ಅಲಸಂದಿ ಕಾಳು, ಅದನ್ನ ಇದ್ರೊಳಗೆ ಹಾಕ್ಬೇಕಾಗ್ತೈತಿ. ಹಾಕಿ ಚಂದಂಗಿ ಒಂದು ಫಸ್ಟ್ ಕ್ಲಾಸ್ ಗ್ರೇವಿ ಕನ್ಸಿಸ್ಟೆನ್ಸಿನೂ ಅಲ್ಲ, ಸಾಂಬಾರ್ ಕನ್ಸಿಸ್ಟೆನ್ಸಿನೂ ಅಲ್ಲ, ಆ ರೀತಿ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಕುದಿಸ್ಕೊಂಡು ಬಿಟ್ರಪ್ಪ ಅಂದ್ರೆ ಭಾರಿ ಟೇಸ್ಟ್ ಆಗಿ ಬಿಟ್ಟಿರ್ತೈತಿ ನೋಡ್ರಿಪ್ಪ. ಸೊ ಅವಾಗ ಏನಾಗ್ತೈತಿ, ಅವ್ರು ಹೇಳಿದ ಕತಿಗೆ ನಾವು ಒಂದು ಸ್ವಲ್ಪ ಅವ್ರಿಗೆ ಏನಂದ್ರೆ ಮಸ್ತ್ ಅಂದ್ರೆ ಟ್ರೀಟ್ ಕೊಟ್ಟಂಗೆ ಆಗ್ಬಿಡ್ತೈತಿ. ಇದು ಚಪಾತಿ ಅನ್ನ ಎಲ್ಲಕ್ಕೂ ಮಸ್ತ್ ಇರ್ತೈತಿ. ಇವ್ರು ಟ್ರಿಪ್ಪಿಗೆ ಹೋಗಿ ಬಂದ ಮೇಲೆ ಅದ್ರ ಸೈಡ್ ಇಫೆಕ್ಟ್ಸ್ ಏನೇನು ಅದಾವ ಅಂತ ನೋಡ್ಕೊಂಡು ಬಿಡೋಣ. ಸೊ ಅಲಸಂದಿ ಕಾಳೊಳಗೆ ಫೈಬರ್ ಜಾಸ್ತಿ ಇರೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ನ ಇದು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳೇನಿರ್ತಾವಲ್ಲ ಅದು ಬರೋದು ಕಡಿಮೆ ಆಗ್ತೈತಿ, ಯಾಕಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ಫೈಬರ್ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತೈತಿ. ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ಡಯಾಬಿಟಿಕ್ನ ಕಂಟ್ರೋಲ್ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಫೋಲೇಟ, ಮ್ಯಾಗ್ನೇಷಿಯಮ ಮತ್ತು ಇಂಥ ಅಂಶಗಳು ಭಾಳ ಇರೋದ್ರಿಂದ ದೇಹಕ್ಕೆ ಭಾಳ ಒಳ್ಳೇದ, ಕೂದಲಿನ ಆರೋಗ್ಯಕ್ಕೂ ಭಾಳ ಒಳ್ಳೇದ. ನೀವು ಒಂದ್ಸತಿ ಇದನ್ನ ಟ್ರೈ ಮಾಡ್ರಿ, ಹೆಂಗಿತ್ತು ಅಂತ ಹೇಳ್ರಿ. ನಾಳೆ ಮತ್ತೆ ಮೀಟ್ ಆಗ್ತನು. Love you, take care, bye.